ಮಾತಾಡಬೇಕಪ್ಪ ಅಂತಿದ್ದೆ. ಅವರು ಸ್ವಾತಂತ್ರ್ಯದಿಂದ ಶುರು ಮಾಡಿದ್ರು. ಸರಿ, ಏನಪ್ಪ ಇದು ಭಾರಿ ಒಳ್ಳೆಯ ಸಮಯದಲ್ಲಿ ಇಂಥ ಒಂದು ಸ್ವಾತಂತ್ರ್ಯ ದಿನ ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರಲ್ಲ, ನನಗೂ ಒಂದು ಪ್ರೋತ್ಸಾಹ, ಒಂದು ಮನಸ್ಸಲ್ಲಿ ಒಂದು ಚಿಂತನೆ ಬಂತು. ಚಿಂತನೆ ಏನು ಅಂದರೆ, ಇವತ್ತೆಲ್ಲ ನೀವೆಲ್ಲ ವಿದ್ಯಾರ್ಥಿಗಳಿದ್ದೀರಿ. ಇಡೀ ಭಾರತ ದೇಶದಲ್ಲಿ ಎಪ್ಪತ್ತೈದು ವರ್ಷಗಳಾಯಿತು ಸ್ವಾತಂತ್ರ್ಯ ಬಂದು. ಎಲ್ಲಿ ನೋಡು ಒಂದು ಪ್ರೋತ್ಸಾಹವಿದೆ, ಎಲ್ಲ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಓದಬೇಕು ಮುಂದೆ ಹೋಗಬೇಕು ಅಂತಕ್ಕಂಥ ಒಂದು ಎಲ್ಲರ ಒಂದು ಆ ಪ್ರೋತ್ಸಾಹವನ್ನು ಕೊಡಬೇಕು, ನಮ್ಮವ್ರು ಬೆಳೆಸಬೇಕು, ನಮ್ಮ ಸಂಪತ್ತನ್ನು ನಮ್ಮ ದೇಶದಲ್ಲಿ ಬೆಳೆಸಬೇಕು, ನಾವು ಶ್ರೀಮಂತರಾಗಬೇಕು, ಎಲ್ಲರಿಗೂ ಸಹಾಯ ಮಾಡಬೇಕು ಅಂತಕ್ಕಂಥ ಒಂದು ಈ ಭಾರತ ದೇಶ. ಎಲ್ರಿಗೂ ಸಹಾಯ ಮಾಡಬೇಕು, ಎಲ್ಲ ದೇಶದಲ್ಲೂ ಸಹಾಯ ಮಾಡಬೇಕು, ಎಲ್ಲ ಮಾನವನೂ ಸಹಾಯ ಮಾಡಬೇಕು ಅಂತ ಒಂದು ಆ ಒಂದು ನಮ್ಮಲ್ಲಿರ್ತಕ್ಕಂಥ ಒಂದು ಸಂಸ್ಕೃತಿ. ಇವತ್ತು ಎಲ್ಲರೂ ಇದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ನಾವು ಸ್ವಲ್ಪ ಎಪ್ಪತ್ತೈದು ವರ್ಷಗಳ ಹಿಂದೆ ನಾವು ನಾವು ನೋಡಿದಾಗ ಎಷ್ಟು ನಮ್ಮ ಜನಸಂಖ್ಯೆ ಇತ್ತೋ, ವಿದ್ಯಾರ್ಥಿ ವಿದ್ಯಾರ್ಥಿನಿಯವರು ಎಷ್ಟಪ್ಪ ಇದ್ರು ಅಂದರೆ ಒಂದು ಕೋಟಿ ಜನ ಇದ್ರು. ಯಾರು ವಿದ್ಯಾರ್ಥಿ ಎಸ್ ಎಸ್ ಎಲ್ ಸಿಯಿಂದ ಬಂದು ಮತ್ತು ಕಾಲೇಜುವರೆಗೂ ಹೋಗುವಂತ ಎಲ್ಲರೂ ಸೇರಿ ಒಂದು ಲಕ್ಷ ಒಂದು ಕೋಟಿ ಜನ ಇದ್ರು ಎಪ್ಪತ್ತೈದು ವರ್ಷ ಹಿಂದೆ. ತದನಂತರ ಐವತ್ತು ವರ್ಷಗಳ ಆದ ಆದಮೇಲೆ ಹನ್ನೆರಡು ಕೋಟಿ ಜನ ನಮ್ಮಲ್ಲಿ ಎಲ್ಲರೂ ವಿದ್ಯಾಭ್ಯಾಸವನ್ನು ಪಡೆದು ಮತ್ತು ಹೈಯರ್ ಎಜುಕೇಷನ್ನಲ್ಲಿ ಅವರು ಕಾಲೇಜು ಎಲ್ಲ ಎಲ್ಲ ಕಡೆಯೂ ಹೋಗಿ ಅವರು ವಿದ್ಯಾವಂತರಾಗಿರ್ತಕ್ಕಂಥ ಒಂದು ಒಂದು ಇದರಲ್ಲಿ ಹನ್ನೊಂದರಿಂದ ಹನ್ನೆರಡು ಕೋಟಿ ಜನ ಜನಸಂಖ್ಯೆ ಆಯಿತು, ಬೆಳವಣಿಗೆ ಆಯಿತು. ಇನ್ನು ಇಪ್ಪತ್ತೈದು ವರ್ಷದಲ್ಲಿ ಅಂದರೆ ಇಪ್ಪತ್ತೈದು, ಇವತ್ತು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೈದರಲ್ಲಿ ಇವತ್ತು ಇಪ್ಪತ್ತ ಎರಡು ಕೋಟಿ ಜನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ನಮ್ಮ ವಿದ್ಯೆಯನ್ನು ಪಡೀತಾ ಇದ್ದಾರೆ. ನಮ್ಮ ಇನ್ನು ಮುಂದೆ ಇಪ್ಪತ್ತೈದು ವರ್ಷದಲ್ಲಿ ನಲವತ್ತು ಕೋಟಿ ಜನ ಆಗ್ತಾರೆ ಅಂತಕ್ಕಂಥದ್ದು ಒಂದು ಇವರು ನಮ್ಮೆಲ್ಲ ನಮ್ಮ ಏನು ಸರ್ಕಾರದವರು ಮತ್ತು ಎಲ್ಲರೂ ಕೂಡ ಇಷ್ಟು ಜನ ನಮ್ಮಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಇಂಥ ಇಷ್ಟು ಜನ ನಮ್ಮಲ್ಲಿ ವಿದ್ಯಾರ್ಥಿಗಳು ಆಗ್ತಾರೆ, ಅವರು ವಿದ್ಯೆಯನ್ನು ಪಡುವಂಥವ್ರು ಆಗ್ತಾರೆ. ಅಂದರೆ ಇಡೀ ನಮ್ಮ ಜಗತ್ತಿನಲ್ಲಿ ಎಲ್ಲಪ್ಪ ಇದೆ ಇಂಥ ನಲವತ್ತು ಕೋಟಿ ಆಗಲಿ ಇಪ್ಪತ್ತೈದು ಕೋಟಿ ಜನ ಜನಸಂಖ್ಯೆ, ವಿದ್ಯಾಭ್ಯಾಸವನ್ನು ಕೊಡುವಂಥ ಜನಸಂಖ್ಯೆ ಇಡೀ ಪ್ರಪಂಚದಲ್ಲಿ ನೋಡಿದ್ರೆ ಭಾರತ ದೇಶ ಒಂದೇ. ಇನ್ನು ಎಲ್ಲಿ.